ಎಲ್ಲರಿಗೂ ನಮಸ್ಕಾರ. Part 2 of flag preparation for Ganesh Chaturthi video. ಇವಾಗ ಹೇಗೆಂದರೆ ತುಂಬ ಲೇಟ್ ಆಗಿದೆ, 6:40 ಆಗಿದೆ. ಯಾಕೆಂದರೆ ಇವತ್ತು ಫ್ಲ್ಯಾಗ್ ಕಟ್ಟೋಕೆ ತುಂಬ ಲೇಟ್ ಆಯಿತು. ಆದರೆ ಇವತ್ತು ಸೂಪರಾಗಿ ಕಟ್ಟಿದ್ದೀವಿ. ನನ್ನ ಹೆಲ್ಪಿಗೆ ನನ್ನ ಫ್ರೆಂಡ್ ಮನೀಶ್ ಬಂದಿದ್ದ. ನಾಳೆ ವೀಡಿಯೋ ಅಲ್ಲಿ ತುಂಬ ಕೆಲಸ ಇದೆ, ಅದಕ್ಕೆ ಅದು ತೋರಿಸ್ತೀನಿ. ಅದರಲ್ಲಿ ಮನೀಶ್ ಇರ್ತಾನೆ. ಇವಾಗ ಅವ್ನು ಮನೆಗೆ ಹೋಗಿದ್ದಾನೆ. ಇವಾಗ ಸದ್ಯಕ್ಕೆ ಸುಮಾರು ಫ್ಲ್ಯಾಗ್ ಕಟ್ಟಿದ್ದೀವಿ, ಬನ್ನಿ ತೋರಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾಳೆದು ವೀಡಿಯೋ ನೋಟಿಫಿಕೇಷನ್ ಬರ್ತದೆ. ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ಇವಾಗ ನೋಡಿ ಫ್ಲ್ಯಾಗ್ ಕಟ್ಟಿದ್ದು. ಇವಾಗ ಫಸ್ಟ್ ಇವತ್ತು ನಾವು ಟೋಟಲಿ 5 ಫ್ಲ್ಯಾಗ್ ಕಟ್ಟಿದ್ದೀವಿ, ಮತ್ತು 1 ಬೆಂಟಿಂಗ್ಸ್. ಇವತ್ತು ಮಾಡಿದ್ದೆಲ್ಲ ನಮ್ಮ ಮನೆ ಹತ್ತಿರ. ಆವತ್ತು ನಾವು ನಿನ್ನೆ ನಾವು ಅಲ್ಲಿ ಮನೆ ಫ್ರಂಟ್ ಗೇಟ್ ಹತ್ರ ಎಲ್ಲ ಮರಕ್ಕೆ 4 ಫ್ಲ್ಯಾಗ್ ಕಟ್ಟಿದ್ವಿ. ಇವತ್ತು ನೋಡಿ ಇಲ್ಲಿ 3 2 1 ನಮ್ಮ ಬಾವಿ ಹತ್ರ ನೋಡಿ ನೋಡಿ ಎಷ್ಟು ಹೈಟಲ್ಲಿ ಕಟ್ಟಿದ್ದೀವಿ ಅಂತ. ಕ್ಯಾಮರಾದಲ್ಲಿ ಚಿಕ್ಕದು ಕಾಣಿಸ್ತಿರ್ಬೋದು ನೋಡಿ. ಆ್ಯಕ್ಚುಲಿ ಈ ಫ್ಲ್ಯಾಗ್ ಇಲ್ಲೇ ಇರ್ತದೆ, ಆ ಫ್ಲ್ಯಾಗ್ ಎಲ್ಲಿಗಾದ್ರೂ ಕಟ್ಟಬೇಕು. ಲೇಟ್ ಆಗಿದ್ದಕ್ಕೆ ಅಲ್ಲಿಗೆ ಸದ್ಯಕ್ಕೆ ಈಗ ಚುಚ್ಚಿದ್ದೀವಿ, ಆಮೇಲೆ ನಾಳೆ ನೋಡ್ತೀವಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಶೆಡ್ ಇರೋಲ್ಲಿ ನೋಡಿ 2 ಫ್ಲ್ಯಾಗ್, ಒಂದು ಆ ಕಡೆ ಒಂದು ಈ ಕಡೆ. ಒಂದೊಂದು ಕಂಬಕ್ಕೆ ಒಂದೊಂದು ಫ್ಲ್ಯಾಗ್ ಕಟ್ಟಿದ್ದೀವಿ. ಇವಾಗ ಮನೆ ಫ್ರಂಟಲ್ಲಿ ಬೆಂಟಿಂಗ್ಸ್ ಕಟ್ಟಿ ತೋರಿಸ್ತೀನಿ. ತುಂಬ ಲೇಟ್ ಆಗಿದೆ ಹೇಳ್ದಂಗೆ, 6 ಗಂಟೆ ಆಯಿತು ಆಲ್ಮೋಸ್ಟ್. ಅಲ್ಲ 6:30 ಆಯಿತು ನೋಡಿ. ಇಲ್ಲೆಲ್ಲ ಫುಲ್ ಬೆಂಟಿಂಗ್ಸ್ ಕಟ್ಟಿದ್ದೀವಿ. ಹೇಗೆಂದರೆ ಕ್ರಿಸ್ಮಸ್ ಟ್ರೀಯಿಂದ ನಮ್ಮ ಮನೆ ಫ್ರಂಟಲ್ಲಿ ಅದು ಫ್ರಂಟ್ವರೆಗೆ. ಇವಾಗ ಆಪೋಸಿಟ್ ಡೈರೆಕ್ಷನಲ್ಲಿ ತೋರಿಸ್ತೀನಿ, ಇನ್ನೂ ಚೆನ್ನಾಗಿ ಕಾಣಿಸೋದಕ್ಕೆ. ಇಲ್ಲಿಂದ ಸ್ಟಾರ್ಟ್ ಮಾಡುವ. ನೋಡಿ ಇಲ್ಲಿ ಇವಾಗ ಲೇಟ್ ಆಗಿದ್ದಕ್ಕೆ ಸಾರಿ. ಇಲ್ಲಿ ಬೆಂಟಿಂಗ್ಸ್ ಹಾಕಿದ್ದೀವಿ ನೋಡಿ, ಸ್ಟ್ರೇಟ್ ಹೋಗಿ ಇನ್ನೂ ಬೆಂಟಿಂಗ್ಸ್ ಕಟ್ಟಬೇಕು, ಅದೆಲ್ಲ ನಾಳೆ. ಯಾಕಂದರೆ ಇವತ್ತು ಸ್ಕೂಲಿಂದ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಹೋಮ್ವರ್ಕ್ ಇತ್ತು, ಮುಗಿಸ್ಬಿಟ್ಟು ಮಾಡುವಾಗ ಲೇಟ್ ಆಯಿತು. ನೋಡಿ ಅಲ್ಲಿ ಕ್ರಿಸ್ಮಸ್ ಟ್ರೀಯಿಂದ ಇಲ್ಲಿವರೆಗೆ ನೋಡಿ ಚೆನ್ನಾಗಿ ಕಾಣ್ತಿದೆ. ಇವಾಗ ಅದಾದಮೇಲೆ ನೋಡಿ ಇಲ್ಲಿ ಬಾವಿ, ಅಲ್ಲಿ ನಮ್ಮ ಕಾರಲ್ಲಿ ನಿಂತಲ್ಲಿ ನೋಡಿ ಇಲ್ಲಿ ಆ ಫ್ಲ್ಯಾಗ್ ನೋಡಿ ಎಷ್ಟು ಮೇಲೆ ಕಟ್ಟಿದ್ದೀವಿ. ಇವಾಗ ಗಾಳಿ ಇಲ್ಲ, ಅದಕ್ಕೆ ಹಾರ್ತಿಲ್ಲ. ಹಾರುವಾಗ ನೋಡಿ ಹೇಗೆ ಕಾಣ್ತದೆ ಅದು. ನೋಡಿ ಇಲ್ಲಿ ಮೇಲೆ ಬಾವಿ ಕಟ್ಟಿದ್ದೀವಿ, ಇಲ್ಲಿ ಒಂದು ಫ್ಲ್ಯಾಗ್, ಇಲ್ಲಿ ಒಂದು ಫ್ಲ್ಯಾಗ್, ಎಲ್ಲ ಓಮ್. ನೋಡಿ ಇದೆಲ್ಲ ಮಂಗಳೂರು ಸ್ಟೋರ್ಸಿಂದ ತಂದಿದ್ದು. ಈ ಫ್ಲ್ಯಾಗಿಗೆ ಬರೀ 15 ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನೋಡಿ ದೊಡ್ಡ ಫ್ಲ್ಯಾಗ್ ಇದೆ ಎಲ್ಲ. ಮತ್ತು ಇವಾಗ ಇಲ್ಲಿ ಕಟ್ಟಿದ್ದು ತೋರಿಸ್ತೀನಿ ನೋಡಿ. ಇಲ್ಲಿ ಇವಾಗ 4 ಕಂಬ ಇತ್ತು, 2 ಕಟ್ಟಿದ್ದೀವಿ ಫ್ಲ್ಯಾಗ್. ಒಂದು ಸೈಡ್ ಈ ಕಡೆ ಒಂದು, ಆ ಕಡೆ ಒಂದು. ನೋಡಿ ಓಮ್ ಫ್ಲ್ಯಾಗ್. ಇದು ಫ್ಲ್ಯಾಗ್ ಆ್ಯಕ್ಚುಲಿ ಇವತ್ತು ಸಿಕ್ತು, ಇಲ್ಲಾಂದರೆ ನೆನ್ನೆ ಸಿಕ್ಕಿದ್ರೆ ನೆನ್ನೆ ಕಟ್ಟೋಕಿದ್ವಿ. ನೋಡಿ ಅಲ್ಲಿ ಇದು ನೆನ್ನೆ ವೀಡಿಯೋಲ್ಲಿ ಇತ್ತಿದ್ದು ಫ್ಲ್ಯಾಗ್. ನೋಡಿ ಅಲ್ಲಿ ಗೇಟ್ ಹತ್ರ. ಇವಾಗ ನೋಡಿ ಫುಲ್ ವ್ಯೂ ಒಂದರಲ್ಲಿ ತೋರಿಸ್ತೀನಿ ಇವತ್ತು ಮಾಡಿದ್ದೆಲ್ಲ. ನೋಡಿ ಅಲ್ಲಿ ಬೆಂಟಿಂಗ್ಸ್ ಆ ಕಡೆ ಇದೆ ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. ನಿಮಗೆ ಇವತ್ತಿದ್ದು ಪಾರ್ಟ್ 2 ಡೇ 2 ವೀಡಿಯೋ ಇಷ್ಟ ಆಗಿದ್ರೆ, ಇವತ್ತು ಬರೀ ಸ್ವಲ್ಪ ಫ್ಲ್ಯಾಗ್ ಕಟ್ಟಿದ್ದು, ನಾಳೆ ಮೇನ್ ಆಗ್ತದೆ. ಇವಾಗ ತೋರಣ ಕಟ್ಟೋದು, ನಾಳೆ ಚೇರ್ ರೆಡಿ ಮಾಡೋದು, ಒಳಗೆ ಬೆಲೂನ್ ಡೆಕೋರೇಷನ್ ಎಲ್ಲ ನಾಳಿನ ವೀಡಿಯೋದಲ್ಲಿ ದೊಡ್ಡ ವೀಡಿಯೋ. ಅದಕ್ಕೆ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ನಾಳೆ ವೀಡಿಯೋಲಿ ಅದು ಹಾರೋದು ತೋರಿಸ್ತೀನಿ. ಇವಾಗ ರಾತ್ರಿ ಆಯಿತು. ಅದಕ್ಕೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ವೀಡಿಯೋಸ್ ನೋಡಬೇಕಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಹೇಳುತ್ತಾ ಇವತ್ತಿನ ವೀಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಗಣೇಶ್.